ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕೃಷಿ ಉತ್ಪಾದನಾ ಮಾರುಕಟ್ಟೆ ಎಪಿಎಂಸಿಯಲ್ಲಿ ರೈತರು ಬೆಳೆದ ಹೆಸರು ಕಾಳು ಬೆಳೆಗೆ ವರ್ತಕರು ಹೆಚ್ಚಿನ ಬೆಲೆ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ರೈತರು ಗುರುವಾರ ಆಕ್ರೋಶ ವ್ಯಕ್ತಪಡಿಸಿದರು.
ಖರೀದಿ ಮಾಡುವಾಗ ತೂಕದೊಳಗ ಇವ್ರು ಹೇಳಿದ್ದ ತೂಕ ಕ್ವಿಂಟಲಿಗೆ ನಾಲ್ಕು ಕಿಲೋ ಅಂದ್ರು ಇವ್ರು ಹೇಳಿದ್ದೆ ಕೊಡ್ಬೇಕಾಗೈತೆ. ನಾವು ವೇಬ್ರಿಜ್ ತಗೊಂಡ್ರು ಅದ್ರಾಗೂ ಸೂಟ್ ತೆಗಿತಾರ, ಒಳ್ಳೆ ಸಾಣಿಗೆ ಹಾಕಾಕತ್ರು ಅದ್ರಾಗೂ ರೊಕ್ಕ ತಗೊಂತಾರ.
ಹತ್ತು ಕಿಲೋ ಮೊನ್ನೆ ಒಂದ
ರೈತನ ಬಾಳೆ ಏನಾಗೈತಪ್ಪ ಅಂತಂದ್ರ ಇವ್ನ ದಲಾಲ್ರ ಕೈಯನ್ನ ಆಳ್ಗೊಳದಂಗ ಆಗ್ಬಿಟ್ಟೈತಿ. ಮುಂದ ಇದ್ರಾಗ ಎಲ್ಲಾರು ಶಾಮಿಲ್ ಅದಾರ. ಎ ಪಿ ಎಂ ಸಿ ಸೆಕ್ರೆಟರಿಗಳು, ಎ ಪಿ ಎಂ ಸಿ ಸಿಬ್ಬಂದಿಗಳು ತೂಕದಾಗ ಆತು ಎದ್ರಾಗು ಎಲ್ಲರೂ ಇನ್ವಾಲ್ವ್ಮೆಂಟ್ ಇದ್ದಾರ. ಅದಕ್ಕೆ ಈ ದಲಾಲಿಗೆ ಯಾರು ಸವದತ್ತಿ ಎ ಪಿ ಎಂ ಸಿ ದಲಾಲಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿ ಸವದತ್ತಿಗೆ ಬಂದೈತಿ.
ಎಬ್ರಿಜ್ ಮಾಡ್ರಿ ಸೂಟ ಮಾಡ್ಲಿಕ್ಕೂ ಸೂಟ್.
ಸವದತ್ತಿ ಎಪಿಎಂಸಿಯಲ್ಲಿ ವರ್ತಕರು ಹೆಸರು ಕಾಳು ಬೆಳೆಗೆ ತಮಗೆ ಬೇಕಾದಂತೆ ದರ ತೆಗೆದುಕೊಳ್ಳುತ್ತಿದ್ದಾರೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ ವರ್ತಕರು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ನಿಗದಿತ ಬೆಲೆ ಇದ್ದರೂ ಎಪಿಎಂಸಿ ವರ್ತಕರು ಸರಿಯಾದ ದರ ಕೊಡ್ತಿಲ್ಲ. ತೂಕದಲ್ಲೂ ರೈತರಿಗೆ ಮೋಸ ಆಗುತ್ತಿದೆ ಎಂದು ರೈತರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹದಿನೈದು ಹದಿನಾರು ಕೇಳತ್ತಾರ್ರಿ.
ಇವತ್ತು ಮಾರ್ಕೆಟ್ನ್ಯಾಗ ಅವ್ರ ಚೀಟ್ ಪಾವತಿ ಎ ಪಿ ಎಂ ಸಿ ಪಾವತಿ ಇಲ್ಲ, ಸ್ವಂತ ಪಾವತಿ ಅದಾವ. ಮತ್ತು ರೇಟು ಅವ್ರು ಮಾತಾಡಿದ ರೇಟ ಯಾವ ಟೆಂಡರ್ ಇಲ್ಲ ಏನಿಲ್ಲ. ಅವ್ರ ಅಂಗಡಿ ಬೇಕಾದ ತಗೋತಾರು, ಬ್ಯಾಡಾರಿಲ್ಲ. ಐದ್ನೂರು ಹಾಕ್ತಾರು, ಸಾವಿರ ಹಾಕ್ತಾರು, ಎರಡು ಸಾವಿರ ಹಾಕ್ತಾರು, ಮೂರು ಸಾವಿರ, ಐದು ಸಾವಿರ ಹಾಕ್ತಾರು, ಆರು ಸಾವಿರ ಹಾಕ್ತಾರೆ. ಆರು ಇದೇನು ಬೆಲೆ ಅಲ್ಲ, ತಮ್ಗೆ ಅನುಕೂಲ ಇದ್ದಂಗೆ ಮಾಡ್ಕೋಕತ್ತಾರ. ಯಾವತ್ತೂ ಇವತ್ತು ನಾವು ಟೆಂಡರ್ ಇಲ್ಲ, ಯಾವ ಕಾಳು ಯಾವ್ದು ತಗೊಳಂಗಿಲ್ಲ.
ಇದನ್ನ ಗಿಡ ಕದ ತೆಗಿಯಂಗಿಲ್ಲ.
ಟೆಂಡರ್ ಟೆಂಡರ್ ಮುಖಾಂತರನ ಎಲ್ಲಾರು ತಗೋಬೇಕು.
ಹೌದಾ?
ಇವತ್ತು ಎ ಪಿ ಎಂ ಸಿ ಚೇರ್ಮನ್ರು, ಊರ್ ಪ್ರಮುಖರು, ಶಾಸಕರು, ಇಲ್ಲಿ ರೈತರು, ಹಮಾಲರು, ದಲಾಲರು ಎಲ್ಲಾರು ಸಮೀಕ್ಷೆ ಸಮಯ ಮೀಟಿಂಗ್ ಮಾಡಿ ಟೆಂಡರ್ ಚಾಲು ಮಾಡ್ಬೇಕಂತ ನಮ್ಮ ಸಲಹೆ ಐತಿ. ರೈತರಿಗೆ ಅನ್ಯಾಯ ಆಗೈತಿ. ಐದ್ನೂರು ರೂಪಾಯಿ ತಗೊಂಡ್ರೆ ಒಂದು ಆಳಿಗೆ ಐದ್ನೂರು ರೂಪಾಯಿ ಐತೆ. ಇವ್ರು ಕ್ವಿಂಟಲ್ಗೆ ಐದ್ನೂರು ತಗೊಂಡ್ರೆ ನಾವೇನ್ ಮಾಡೋದು? ಎರಡು ಸಾವಿರ ತಗೊಂಡ್ರೆ ಏನ್ ಮಾಡೋದು? ಡ್ಯಾಮೇಜ್ ಐತೆ, ಅದು ತಗೋದು ಅವ್ರು ಬಿಡ್ಲಿ. ಟೆಂಡರ್ದಾಗ ಅದ ಟೆಂಡರ್ದಾಗ ತಗೊಳ್ಳಿ ಅವ್ರ. ಅವ್ರು ಐದ್ನೂರು ತಗೊಂಡು ಕೊಡ್ತೇವೆ ನಾವು, ಸಾವಿರ ತಗೊಂಡು ಕೊಡ್ತೇವೆ, ಐದು ಸಾವಿರ ತಗೊಂಡು ಕೊಡ್ತೇವೆ, ಹತ್ತು ಸಾವಿರ ತಗೊಂಡು ಕೊಡ್ತೇವೆ. ಟೆಂಡರ್ ಮುಖಾಂತರ ತಗೊಳ್ಳಿ. ಒಬ್ಬನ್ ತಗೊಂಡು ಒಬ್ಬ ಬಿಟ್ಟ ನಮಗಿದು ಅನ್ಯಾಯ ಆಗತೈತಿ. ನಾವು ಭಿಕ್ಷಕ್ಕೆ ತೆಗೆದಂಗೆ ಎಲ್ಲಾರು ಅಂಗಡಿಗೆ ಕೈ ಚೀಲ ಹಿಡ್ಕೊಂಡು ಹೋಗುವಂತ ಸಮಸ್ಯೆ ಬೇಡ. ನಾವು ಮಾರ್ಕೆಟ್ನಾಗ ಬಂದು ಕುಂತ್ರ ರೈತರಿಗೆ ಬೆಲೆ ಸಿಗುವಂಗ ಎಲ್ಲಾ ಪ್ರಮುಖರು, ಆಫೀಸರು, ದಲಾಲರು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಬೇಡಿಕೆ ಐತಿ. ಇದಕ್ಕಿಂತ ಹೆಚ್ಚಿನ ಏನಿಲ್ಲ.